ಹೊಳಲ್ಕೆರೆ ಪಟ್ಟಣದ ಚಿತ್ರದುರ್ಗ ರಸ್ತೆಯ ವಿಜಿ ಶೆಟ್ರು ಪೆಟ್ರೋಲ್ ಬಂಕ್ನ ಪಕ್ಕದ ರಸ್ತೆಯಿಂದ ನೇರವಾಗಿ ಜಮೀನುಗಳಿಗೆ ಹೋಗುವ ರಸ್ತೆಯು ಗಿಡಗಂಟೆಗಳಿಂದ ಮುಚ್ಚಿಕೊಂಡಿದ್ದು, ಈ ರಸ್ತೆಯ ಮೂಲಕ ರೈತರು ತೋಟಗಳಿಗೆ ಹೋಗಲು ದನ ಕರುಗಳು ಮತ್ತು ಎತ್ತಿನ ಗಾಡಿಯನ್ನು ಹೊಡೆದುಕೊಂಡು ಹೋಗಲು ಓಡಾಡುವುದೇ ತುಂಬಾ ಕಷ್ಟವಾಗಿದೆ. ಕುಡಿನೀರ ಕಟ್ಟೆ ಕೆರೆ ತುಂಬಿದಾಗ ಕೋಡಿ ನೀರು ಹಳ್ಳದ ಮೂಲಕ ಹೊನ್ನೇಕೆರೆಗೆ ಬರುತ್ತದೆ. ನೀರಿನ ರಭಸಕ್ಕೆ ಹಳ್ಳಕ್ಕೆ ಹಾಕಿದ ಪೈಪ್ಗಳು ಕೊಚ್ಚಿ ಹೋಗಿರುತ್ತವೆ. ಈ ಹಳ್ಳಕ್ಕೆ ಪೈಪ್ ಹಾಕಿ ಸೇತುವೆ ನಿರ್ಮಿಸಿಕೊಡಬೇಕು. ಈ ರಸ್ತೆಯು ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುತ್ತದೆ. ಶಾಸಕರು ಈ ರಸ್ತೆಯನ್ನು ಮೂರು ಅಡಿ ಎತ್ತರಿಸಿ ಉತ್ತಮವಾದ ಸೇತುವೆ ನಿರ್ಮಿಸಿಕೊಡಬೇಕು ಎಂದು ರೈತರು ಶಾಸಕರಲ್ಲಿ ಮನವಿ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಹೊಳಲ್ಕೆರೆ ಪಟ್ಟಣ ಶಾಖೆ ರೈತ ಸಂಘದ ಗೌರವಾಧ್ಯಕ್ಷ ಆರ್ ಸಿದ್ದರಾಮಪ್ಪ, ಪ್ರಧಾನ ಕಾರ್ಯದರ್ಶಿ ಅಜಯ್ ಕೆಎನ್, ಉಪಾಧ್ಯಕ್ಷ ಗುರುರಾಜಪ್ಪ, ಸಣ್ಣಕ್ಕಿ ಪ್ರಭಾಕರ್, ಲೋಕಮಾನ್ಯ ತಿಲಕ್ ಛಾಯಾಗ್ರಾಹಕ ನಿರಂಜನ್ ಮೂರ್ತಿ, ತಿಮ್ಮಣ್ಣ, ರಂಗಪ್ಪ, ದಿನೇಶ್, ನಾಗರಾಜ್ ಮುಂತಾದ ರೈತರು ಇದ್ದರು.
ಹಾಂ.
ಇದು ಚಿತ್ರದುರ್ಗ ರೋಡ್ ಪೆಟ್ರೋಲ್ ಬಂಕ್ ಇಂದ ಇದು ನೇರವಾಗಿ ರಸ್ತೆ ಇದು. ಈ ಇದು ರೋಡ್ ಇದು ಈ ರೋಡು ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ತನಕ ಹೋಗುತ್ತೆ.
ಹೆದ್ದಾರಿ.
ಇದು ರೈತರಿಗಾಗಿ ಆಗಿರ್ತಕ್ಕಂಥ ರೋಡ್ ಇದು. ಇದು ಕುಣ್ಣೂರುಕಟ್ಟೆ ಕೆರೆ ಕೆರೆ ತುಂಬಿದಾಗ ಎಚ್ಚೆತ್ತವಾಗಿ ಬಂದಂತ ಹಳ್ಳ ಇದು. ಮೊನ್ನೆ ಕೆರೆ ತುಂಬ ಎಚ್ಚೆತ್ತವಾಗಿ ಹಳ್ಳ ಬಂದು ಇಲ್ಲಿದ್ದಂಥ ಸೇತುವೆ ಕೊಚ್ಕೊಂಡು ಹೋಗಿತ್ತೆ. ಇಲ್ಲಿ ನಮಗೆ ಓಡಾಡಕ್ಕೆ ನಮಗೆ ಬಹಳ ಅನಾನುಕೂಲ ಆಗಿದೆ. ಮಳೆಗಾಲ ಬಂತಂದ್ರೆ ಗಾಡಿ ಆಗ್ಲಿ, ದನ ಕರುಗಳಾಗ್ಲಿ, ಮನುಷ್ಯರೇ ಆಗ್ಲಿ ಯಾರು ಓಡಾಡಕ್ ಆಗ್ತಾ ಇಲ್ಲ. ದಯವಿಟ್ಟು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಚಂದ್ರಪುರಲ್ಲಿ ನಾ ಕೇಳ್ಕೊಳ್ಳೋದು ಏನಂತಂದ್ರೆ, ಇದು ನಮ್ಗೆ ಸೇತುವೆನ ಮಾಡಿಕೊಟ್ಟು ನಮಗೆ ಐದು ಅಡಿ ಎತ್ತರ ಮಣ್ಣು ಹಾಕ್ಸಿ ನಮಗೆ ಸಕಾಲವಾಗಿ ನಮ್ಮ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ತನಕ ಓಡಾಡಕ್ಕೆ ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದೀವಿ.
ಇಲ್ಲಿ ವಿ ಜಿ ಶೆಟ್ರು ಪೆಟ್ರೋಲ್ ಬಂಕಿಂದ ಹೇಳು, ಅದೊಂದು ಹೇಳು.
ಅಲ್ಲಿ ಅಲ್ಲಿ ಎಲ್ಲ ಹೇಳಿದ್ದಾರೆ.
ಆಂಜನೇಯ, ಕಣಿವೆ ಆಂಜನೇಯ.
ಕಡಿಮೆ ಆಂಜನೇಯ ದೇವಸ್ಥಾನವರೆಗೂ ರೋಡ್ ಇದೆ. ಕಾರಣಾಂತರದಿಂದ ಇದೆಲ್ಲ ಮುಚ್ಚಾಕಿದ್ದಾರೆ. ಆದ್ರಿಂದ ತಾವು ದಯಮಾಡಿ ಈ ರೋಡನ್ನು ಮಾಡಿಕೊಡ್ಬೇಕಾಗಿ ಬೇಡ್ಕೊಡ್ತೀವಿ.
ಸರಿಪಡಿಸಿ ಕೊಡಬೇಕು ನಮಗೆಲ್ಲ. ರೈತರಿಗೆ ಓಡಾಡೋಕೆ ಜಾಗ ಇದ್ದಿಲ್ಲ.
ರೈತರಿಗಾಗಿರಲಿ, ಯಾರಿಗೇ ಆಗಿರಲಿ.
ರೈತರಿಗಾಗ್ಲಿ ದನ ಕರುಗಳಿಗಾಗ್ಲಿ ಓಡಾಡಕ್ಕೆ ಜಾಗ ಇಲ್ಲದ ಕಾರಣ ನೀರು ಬಂದು ಯಥೇಚ್ಛವಾಗಿ ನಿಲ್ಲುತ್ತೆ.
ಸಾವಿರಾರು ಜನ ದನ ಕರು ಓಡಾಡಕ್ಕೆ ಎಲ್ಲರೂ.
ಆದ ಕಾರಣ ಒಂದು ನಾಲ್ಕೈದು ಅಡಿ ಹೈಟ್ ಮಾಡಿಬಿಟ್ಟು ರೋಡ್ ಮಾಡ್ಕೊಡ್ಬೇಕು, ಇಲ್ಲೊಂದು ಹಳ್ಳದಲ್ಲಿ ಸೇತುವೆ ಮಾಡ್ಕೊಡ್ಬೇಕು ಅಂತಂದು ಮಾನ್ಯ ಎಮ್ ಎಲ್ ಎ ಚಂದ್ರಪ್ಪನವ್ರ ಹತ್ರ ವಿನಂತಿ ಮಾಡ್ಕೊಳ್ತೀವಿ.
ಇದು ಮೊನ್ನೆ ಮಳೆ ಜಾಸ್ತಿ ಆಗಿ ಇಲ್ಲಿ ಪೈಪ್ ಹಾಕಿದ್ದು ಯಥೇಚ್ಛವಾಗಿ ಹಳ್ಳ ಬಂದ್ರಿಂದ ಪೈಪ್ಗಳು ಅಷ್ಟು ಕೊಚ್ಕೊಂಡು ಹೋಗಿದಾವೆ.
ಮಾತಾಡಿ.
ನೋಡೋಣ ಸಾಕ್ಷಿ, ಆ ಪೈಪ್ಗಳು ಅಲ್ಲೇ ಇದಾವೆ.
ಆ ಕಡೆ
ಈ ರೋಡ್ ಅಪ್ ಟು ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ತನಕನೂ ರೋಡ್ ಇದೆ. ಈಗ ರೋಡು ನಮಗೆ ಐದು ಅಡಿ ಎತ್ತರವಾಗಿ ಮಾಡಿಕೊಡ್ಬೇಕಂತ ಮಾನ್ಯ ಹೊಳಲ್ಕೆರೆ ಶಾಸಕ ಚಂದ್ರಪ್ಪನ ಹತ್ರ ನಾವು ಕೇಳ್ಕೊಂತ ಇದೀವಿ.
ಒಂದು ಸೇತುವೆ ಒಂದು.
ಅವ್ರು ರೋಡು ಅಂದ್ರೆ ಅವರೆಲ್ಲ ಮಾಡ್ಕೊಡ್ತಾರೆ, ಸೇತುವೆ ಎಲ್ಲ ಹಾಕಿ ಮಾಡ್ಕೊಡ್ತಾರೆ ಅವರು. ಅವ್ರಿಗೆ ಗೊತ್ತಿರುತ್ತೆ ರೋಡಿನ ವಿಚಾರ.
ಹ್ಮ್.
ಬರೀ ಹೋನ್ರಿ ಅಲ್ಲಿ ಮೇಲೆ ಅಲ್ಲಿ ಮುಂದೆ.
ಕಟ್ ಮಾಡು. ಈಗ ನಡ್ಕೊಂಡು ಹೋಗ್ತಿರೋದ್ ನೀನ್ ಅಲ್ಲಿಂದ ಮಾಡ್ಕ, ಅಲ್ಲಿ ಹೋಗು ಅಣ್ಣ. ತಡ್ರಿ ಸಿದ್ದರಾಮಣ್ಣ, ಒಂದ್ ನಿಮಿಷ ಇಲ್ಲಿ ಬರ್ರಿ.
ನಿಲ್ಲ ನಿಲ್ಲ, ಮುಂದಕ್ಕೆ ಆಗುತ್ತಲ್ಲ, ಮುಂದಕ್ಕೆ.
ನೀವು ಅಲ್ಲಿ ನಿಂತ್ಕೊಂಡು ಹೋಗಿ ಗೇಟ್. ಎಲ್ಲಾರು ನಡ್ಕೊಂಡು ಹೋಗ್ತಿರೋದು ಸುಮ್ ಮಾಮೂಲಿ ಹಿಂಗ್ ನಡ್ಕೊಂಡು ಹೋಗ್ರಿ. ಅಲ್ಲಿಂದ ಬರ್ರಿ, ನಡ್ಕೊಂಡು ಅಲ್ಲಿ ಹೋಗ್ರಿ. ಸುಮ್ನೆ ಹೋಗ್ರಿ, ಇಬ್ಬಿಬ್ರೆ ನಡ್ಕೊಂಡು ಹೋಗ್ರಿ. ತಡಿ ತಡಿ
ತಡಿ, ನಾನು ಹೇಳ್ತಾಡೆ.
ನಡ್ರಿ, ನಡ್ಕೊಂಡು ನಡ್ರಿ ಸೀದಾ.
ಮಾತಾಡ್ರಿ.
ನೋಡ್ರಿ, ಬಹಳ ಇದಾಗ್ಬಿಡುತ್ತೆ.
ಹ್ಮ್.
ಅಲ್ಲಿಗೆ ಆ ರೋಡ್.
ಹೋಗೋದಲ್ಲ.
ಆಗಿರೋದೆಲ್ಲ.